ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಂಜಾರ ಬೋವಿ ಕೊರಚ ಕೊರಮ ಸಮುದಾಯದ ಹೋರಾಟಕ್ಕೆ. ಬಂಧುಗಳೇ, ಈಗ ನಮ್ಮೆಲ್ರಿಗೂ ನೇರವಾಗಿ ವಿಚಾರಕ್ಕೆ ಬರೋಣ, ಹಿಂದಿಂದ ಯಾವುದು ಬೇಡ. ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಜೆಡಿಎಸ್ ಆಗಿರ್ಲಿ, ಈ ಮೂರು ಪಕ್ಷಗಳು ಕಳೆದ ಚುನಾವಣೆ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತಾನೆ ಹೇಳಿರೋದು. ಕಾಂಗ್ರೆಸ್ ಒಬ್ಬರೇ ಹೇಳಿಲ್ಲ, ಬಿಜೆಪಿ ಒಬ್ಬರೇ ಹೇಳಿಲ್ಲ, ಜೆಡಿಎಸ್ ಒಬ್ಬರೇ ಹೇಳಿಲ್ಲ. ಮೂರು ಪಕ್ಷದವರ ಒಂದು ಇಂಟೆನ್ಷನ್ ಏನಿತ್ತು, ಈ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅಂತ ಹೇಳಿ. ಕಳೆದ ಬಿಜೆಪಿಯ ಸರ್ಕಾರದ ಅವಧಿಯಲ್ಲಿ ನಾವೆಲ್ಲರೂ ನಾವೆಲ್ಲರೂ ವಿರೋಧ ಮಾಡಿದ್ವಿ. ನಮಗೆ ನಾಲ್ಕೂವರೆ ಪರ್ಸೆಂಟ್ ಬೊಮ್ಮಾಯಿ ಸರ್ಕಾರ ಏನು ರೆಕಮೆಂಡೇಶನ್ ಮಾಡಿತ್ತು, ಅದನ್ನು ನಾವು ವಿರೋಧ ಮಾಡಿದ್ವಿ. ಯಾಕೆ ಅಂತ ಅಂದ್ರೆ, ಬಂಜಾರರು ವಲಸೆ ಹೋಗ್ತಾರೆ ಹೊಟ್ಟೆಪಾಡಿಗಾಗಿ ಗೋವಾ, ಮಹಾರಾಷ್ಟ್ರ. ಭೋವಿಯವರು ಕಲ್ಲು ಹೊಡೆಯೋದಕ್ಕೆ ಹೋಗ್ತಾರೆ. ಕೊರಚ ಕೊರಮರು ಅಲೆಮಾರಿಗಳಾಗಿ ಬದುಕ್ತಾ ಇದ್ದಾರೆ. ಇನ್ನು ಸಣ್ಣ ಸಣ್ಣ ಜಾತಿಗಳ ವಿಚಾರ ಅಂತೂ ಹೇಳಲಿಕ್ಕೆ ಬರಲ್ಲ. ಇವತ್ತಿನವರೆಗೂ ಕೂಡ ಶಾಶ್ವತವಾಗಿ ಅಂತವ್ರಿಗೆ ನೆಲೆ ಇಲ್ಲ. ಎಲ್ರಿಗೂ ಕೂಡ ಮೀಸಲಾತಿ ಸಿಗಬೇಕು ಎನ್ನುವಂತ ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರ, ಸುಪ್ರೀಂ ಕೋರ್ಟ್ ಏನಿದೆ ಅಲ್ಲ, ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಲ್ಲ ರಾಜ್ಯ ಸರ್ಕಾರಗಳಿಗೂ ಈ ಒಳ ಮೀಸಲಾತಿಯನ್ನ ವರ್ಗೀಕರಣ ಮಾಡುವಂತಹ ಒಂದು ಅವಕಾಶವನ್ನ ಕಲ್ಪಿಸ್ತು. ಅವಾಗ ನಾವು ಈ ಒಳ ಮೀಸಲಾತಿಯ ವಿರುದ್ಧವಾಗಿ ಎಲ್ಲೂ ಕೂಡ ಚಕಾರವನ್ನ ಎತ್ತಲಿಲ್ಲ. ಯಾಕೆ ಅಂತ ಅಂದ್ರೆ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪನ್ನ ಕೊಟ್ಟಿದೆ ಅಂದಾಗ ಅದನ್ನ ಗೌರವಿಸುವ ಕೆಲಸವನ್ನ ಎಲ್ಲ ಮಾಡಬೇಕು. ಅದರಂತೆ ಕರ್ನಾಟಕ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಂತೇಳಿ ಒಬ್ರು ರಿಟೈರ್ಡ್ ಜಡ್ಜ್ ನ ಒಂದು ಕಮಿಟಿ ಮಾಡುತ್ತೆ. ಮಾಡಿಬಿಟ್ಟು ಏನ್ ಮಾಡುತ್ತೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ನೂರ ಒಂದು ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಮಾಡೋದಕ್ಕೆ ಹೇಳ್ತಾರೆ. ಮನೆ ಮನೆ ಮನೆಗೆ ಹೋಗಿ ಈ ಆಯೋಗ ಸಮೀಕ್ಷೆ ಮಾಡಿದೆ, ಸಮೀಕ್ಷೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮಾಡಿದೆ ಅಂತೇಳಿ ನಾನಿಲ್ಲಿ ಹೇಳ್ತಾ ಇಲ್ಲ. ಆದ್ರೆ ಮೂರು ದಶಕಗಳಿಂದ ಇವತ್ತು ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳು ಸುಮಾರು ಮೂವತ್ತು ವರ್ಷಗಳಿಂದ ನಾವೆಲ್ಲ ವೈರಿಗಳಂತೆ ನಾವು ಬೀದಿಗೆ ಇಳಿದು ಒಬ್ರು ಮೇಲೆ ಒಬ್ರು ಕೆಸರನ್ನ ಎರಚುವಂತ ಕೆಲಸ ಮಾಡ್ತಾ ಇದ್ವಿ. ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಈ ಸರ್ಕಾರದ ಒಂದು ಅವಧಿಯಲ್ಲಿ ಸಿಕ್ಕಿದೆ ಅನ್ನುವಂಥದ್ದು ಒಂದು ಸಮಾಧಾನದ ವಿಚಾರ. ಆದ್ರೂ ಇವತ್ತು ಎಲ್ರಿಗೂ ಒಂದು ಆತಂಕ ಇದೆ. ಬಂಜಾರ, ಬೋವಿ, ಕೊರಚ, ಕೊರ್ಮ ನಾಲ್ಕು ಜಾತಿಗೆ ಬಿಜೆಪಿ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿತ್ತು. ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ, ಅರವತ್ತ್ ಮೂರು ಜಾತಿಗಳಿಗೆ ಅಂದ್ರೆ ಐವತ್ತೊಂಬತ್ತು ಅಲೆಮಾರಿ ಜಾತಿಗಳಿಗೆ ಮತ್ತೆ ನಾಲ್ಕು ಜಾತಿ ಏನು ಬಂಜಾರ, ಬೋವಿ, ಕೊರಚ, ಕೊರ್ಮ ಅರವತ್ತ್ ಮೂರು ಜಾತಿಗಳಿಗೆ ಐದು ಪರ್ಸೆಂಟ್ ಕೊಟ್ಟಿದೆ. ಇದರಿಂದ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗುತ್ತೆ ಅನ್ನುವಂಥ ವಿಚಾರ ನಿಜಕ್ಕೂ ಸತ್ಯ. ಅದನ್ನ ಪ್ರತಿಯೊಬ್ರು ಕೂಡ ಪಕ್ಷಾತೀತವಾಗಿ ಒಪ್ಕೊಳ್ಬೇಕು. ಇವತ್ತು ನಮ್ಮ ನ್ಯಾಮತಿ ತಾಲೂಕಿನ ಬಂಜಾರ ಸಂಘ ಮತ್ತೆ ನಮ್ಮ ಹೊನ್ನಾಳಿಯ ನಮ್ಮ ಸಮಾಜ ಬಾಂಧವರು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬಂಧುಗಳೇ, ಇಲ್ಲಿ ಈ ಒಂದು ಸರ್ಕಾರ ಕಳೆದ ವಾರ ಒಂದು ಸ್ಪೆಷಲ್ ಕ್ಯಾಬಿನೆಟ್ ಅನ್ನ ಮಾಡಿ ಇದನ್ನ ಶಿಫಾರಸು ಮಾಡಿದೆ. ಇದರಲ್ಲಿ ಸ್ವಲ್ಪ ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡಬೇಕು ಅಂತ ಅಂದ್ರೆ, ಈ ನಮಗೆ ನಮ್ಮ ಗ್ರೂಪ್ ಅಲ್ಲಿ ಇರ್ತಕ್ಕಂಥ ಅರವತ್ತ್ ಮೂರು ಜಾತಿಗಳಲ್ಲಿ ಈ ಬೇಡ ಜಂಗಮ ಜಾತಿಯನ್ನ ಸೇರಿಸಲಾಗಿದೆ.
ಏ ಅಣ್ಣ ಸುಮ್ಮಿರಪ್ಪ,
ಬೇಡ ಜಂಗಮರು ನಿಜವಾಗಿಯೂ ಪರಿಶಿಷ್ಟ ಜಾತಿಗೆ ಸೇರಿದಂತವರಲ್ಲ.
ತೆಗಿ ಅದು ಬಾವುಟ ತೆಗಿ, ಹಿಂದಕ್ಕೆ
ಬೇಡ ಜಂಗಮರ ಒಂದು ಇತಿಹಾಸ, ಅವರ ಒಂದು ಕುಲಶಾಸ್ತ್ರ ಮತ್ತೆ ಅವರ ಸಂಸ್ಕೃತಿ ಸಂಪ್ರದಾಯಗಳು ಈ ಪರಿಶಿಷ್ಟ ಜಾತಿಗೆ ಎಲ್ಲೂ ಕೂಡ ಹೋಲಿಕೆ ಆಗೋದಿಲ್ಲ.
ತೆಗಿ.
ಹಾಗಾಗಿ ಈ ಒಂದು ಪ್ರತಿಭಟನೆ ಮೂಲಕ ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ, ಬೇಡ ಜಂಗಮವನ್ನ ಏನು ಈ ಗ್ರೂಪ್ ಗ್ರೂಪ್ ಸಿ ನಲ್ಲಿ ಹಾಕಿದ್ದಾರೆ, ದಯಮಾಡಿ ಅವರಿಗೆ ಸರ್ಕಾರ ತೆಗೆಯುವಂತ ಕೆಲಸವನ್ನ ಮಾಡಲೇಬೇಕು. ಬೇಡ ಜಂಗಮವನ್ನ ಪರಿಶಿಷ್ಟ ಜಾತಿಯ ಪಟ್ಟಿಯಿಂದ ತೆಗೆಯುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಅದಾದ ಮೇಲೆ ಏನು ಐವತ್ತೊಂಬತ್ತು ಜಾತಿಯಲ್ಲಿ ಈ ಅಲೆಮಾರಿ ಜಾತಿಗಳಿದೆ, ಅವು ಬಹಳ ಸಣ್ಣ ಸಣ್ಣ ಸಮುದಾಯಗಳು. ಕೇವಲ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಗಳು. ಅವರಿಗೂ ಕೇವಲ ನಾಗಮೋಹನ್ ದಾಸ್ ಅವರು ಒಂದು ಪರ್ಸೆಂಟ್ ಅನ್ನು ಅವಕಾಶ ಕೊಟ್ಟಿದ್ರು. ಆದ್ರೆ ಸರ್ಕಾರ ಅವ್ರಿಗೂ ಕೂಡ ನಮ್ಮ ಜೊತೆಗೆ ಸೇರ್ಲಿ ಅಂತೇಳಿ ಐದು ಪರ್ಸೆಂಟ್ ಅನ್ನ ಕೊಟ್ಟಿದೆ. ಹಾಗಾಗಿ ಇಲ್ಲಿ ನಮಗೆ ಸಮಸ್ಯೆ ಕಾಣ್ತಾ ಇರ್ತಕ್ಕಂಥದ್ದು ಒಂದು, ಬೇಡ ಜಂಗಮವನ್ನ ಪರಿಶಿಷ್ಟ ಪಟ್ಟಿಯಿಂದ ತೆಗಿಬೇಕು. ಎರಡನೇದು ಏನು ಅಂತ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿದಾಗ ಯಾರು ಕೂಡ ಸ್ಪೃಶ್ ಸ್ಪೃಶ್ಯರು ಅಸ್ಪೃಶ್ಯರು ಅಂತ ಬಳಸಿಲ್ಲ. ನಿನಗೆ ಮುಟ್ಟಬಹುದು, ನಿನಗೆ ಮುಟ್ಟಬಾರದು, ಆ ಜ ಆ ಕಾರಣದಿಂದ ನೀನು ಮೀಸಲಾತಿಯನ್ನ ಪಡ್ಕೊಳ್ಬೇಕು ಅಂತೇಳಿ ಅಂಬೇಡ್ಕರ್ ಹೇಳಿಲ್ಲ. ಒಂದೇ ಒಂದು ಕ್ರೈಟೀರಿಯಾ ಇದ್ದಿದ್ದು ಮೀಸಲಾತಿ ಕೊಡ್ಲಿಕ್ಕೆ, ಶಿಕ್ಷಣ ಮತ್ತೆ ಉದ್ಯೋಗ ಮತ್ತೆ ರಾಜಕೀಯ. ಮೂರು ತರದ ಮೀಸಲಾತಿ ಇದೆ ಇವತ್ತು: ಶಿಕ್ಷಣ, ಉದ್ಯೋಗ, ರಾಜಕೀಯ. ಯಾವ ಸಮುದಾಯಗಳು ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅಂತ ಒಂದು ಸಮುದಾಯಗಳಿಗೆ, ಸಾಮಾಜಿಕವಾಗಿ ಹಿಂದುಳಿದಿದೆ ಅಂತ ಸಮುದಾಯಗಳಿಗೆ ಮೀಸಲಾತಿಯನ್ನ ಕೊಡುವಂತದ್ದು ಈ ಸರ್ಕಾರದ ಮತ್ತು ಸಂವಿಧಾನದ ಆಶಯ. ಅದನ್ನ ಎಲ್ಲಾ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಸರ್ಕಾರಗಳು ಅದನ್ನ ಅರ್ಥ ಮಾಡ್ಕೊಂಡಿದೆ. ಇವತ್ತು ನಮಗೆ ಏನಾಗ್ಬೇಕು ಅಂದ್ರೆ, ಒಂದು ಬೇಡ ಜಂಗಮವನ್ನ ತೆಗಿಬೇಕು. ಎರಡನೇದು, ಈ ಬಂಜಾರರನ್ನ, ಬೋವಿ ಕೊರಚ ಕುರ್ಮ ಸಮುದಾಯದವರನ್ನ ಅಸ್ಪೃಶ್ಯರಲ್ಲದ ಜಾತಿಗಳು ಅಂತೇಳಿ ಅವ್ರು ಹೇಳಿದ್ದಾರೆ. ಅಂದ್ರೆ ನಾವು ಅನ್ಟಚಬಲ್ಸು, ನಾವು ನಮ್ಮನ್ನ ಮುಟ್ಟಬಹುದು, ನಮ್ಮ ನಮ್ಮ ನಮ್ಗೆ ಎಲ್ಲಾ ರೀತಿಯ ಒಂದು ಅವಕಾಶಗಳು ಸಿಕ್ಕಿದೆ ಅಂತ ಹೇಳ್ತಾರೆ. ಆದ್ರೆ ಇವತ್ತು ನಮ್ಮ ನಮ್ಮ ಪರಿಸ್ಥಿತಿಗಳು ಯಾವ ರೀತಿ ಇದೆ ಅಂತೇಳಿ ನಮಗೆ ಮಾತ್ರ ಗೊತ್ತು. ಕಳೆದ ಚುನಾವಣೆಯಲ್ಲಿ ಏನು ಮೂವತ್ತಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಈ ಬಿಜೆಪಿ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಾಗ ನಾವು ನಲವತ್ತಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಬಿಜೆಪಿಯ ಗೆಲ್ಲುವಂತ ಅಭ್ಯರ್ಥಿಗಳನ್ನ ಸೋಲಿಸುವಂತ ಕೆಲಸವನ್ನ ನಾವು ಮಾಡಿದ್ವಿ, ಹೌದಲ್ವಾ?
ಆ ಕಡೆ ಹೋಗ್ರಪ್ಪ, ಕಸ ಇದ್ರೆ ಮಾತಾಡ್ಕೊಳ್ರಿ.
ಈ ಸರ್ಕಾರ ಏನಾದ್ರೂ ಈ ಬೇಡ ಜಂಗಮವನ್ನ, ಬೇಡ ಜಂಗಮ ಜಾತಿಯನ್ನ ಪರಿಶಿಷ್ಟ ಪಟ್ಟಿಯಿಂದ ತೆಗೆದೇ ಹೋದ್ರೆ ಅದೇ ಒಂದು ಹೋರಾಟವನ್ನ ನಾವೆಲ್ಲರೂ ಕೂಡ ಕಾಂಗ್ರೆಸ್ ವಿರುದ್ಧ ಮಾಡ್ಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಒಂದು ಮಾಹಿತಿಯನ್ನ ಕೊಟ್ಟು ಕೇಳ್ತಾ, ಇವತ್ತು ನಾವು ಯಾರು ಕೂಡ ಅಂಜಬಾರ್ದು. ನಮಗೆ ಐದು ಪರ್ಸೆಂಟ್ ಸಿಕ್ಕಿದೆ, ಆದ್ರೆ ಅದು ನಮಗೆ ಸಮರ್ಪಕವಾಗಿ ಸಿಗಲೇಬೇಕು. ಬೇಡ ಜಂಗಮರ ಪರಿಸ್ಥಿತಿಗೂ ಪರಿಶಿಷ್ಟ ಜಾತಿಯ ಇತರ ಪರಿಸ್ಥಿತಿಗಳಿಗೂ.
ಕಳಿಸ್ರಿ ಅವ್ರನ್ನ.
ಬಹಳಷ್ಟು ವ್ಯತ್ಯಾಸ ಇದೆ.
ಅಲ್ಲಿ ಹೋಗೋಣ, ಆ ಕಡೆ ಹೋಗೋಣ.
ಇನ್ನೊಂದು, ಘನ ಸರ್ಕಾರ, ಯಾರು ಮಾತಾಡ್ಬೇಡ್ರಪ್ಪ, ಕೇಳ್ರಪ್ಪ ಇಲ್ಲಿ.
ಏ.
ಯಾರನ್ನು ನಾವು ದೂಷಣೆ ಮಾಡಿದ್ರೆ ನಮ್ಗೇನು ಸಿಗೋಲ್ಲ. ಏನಾಗ್ಬೇಕು? ಹತ್ತನೇ ತಾರೀಕು ನಮ್ಮ ತಾಂಡ ನಿಗಮದ ಮಾಜಿ ಅಧ್ಯಕ್ಷರು ಪಿ ರಾಜೀವ್ ಅವರು ಬೆಂಗಳೂರು ಫ್ರೀಡಂ ಚಲೋ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಹತ್ತನೇ ತಾರೀಕು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಭಾಗವಹಿಸಲೇಬೇಕು. ಐದು ಪರ್ಸೆಂಟ್ ನಮ್ಮ ಸಮುದಾಯಗಳಿಗೆ ಕೊಟ್ಟಿದ್ದಾರೆ. ಇವತ್ತು ಎಲ್ಲಕ್ಕಿಂತ ಹೆಚ್ಚಿನದಾಗಿ ಬೇಡ ಜಂಗಮರು ಬಹಳ ಬಲಾಢ್ಯರಾಗಿದ್ದಾರೆ. ಬೇಡ ಜಂಗಮರನ್ನ ಈ ಪಟ್ಟಿಯಿಂದ ತೆಗೆಯುವಂತ ಕೆಲಸವನ್ನ ಮಾಡಿದಾಗ ಮಾತ್ರ ಈ ಪರಿಶಿಷ್ಟ ಸಮುದಾಯದವರಿಗೆ ನಮ್ಮೆಲ್ರಿಗೂ ನ್ಯಾಯ ಸಿಗುವಂತ ಕೆಲಸ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಮನವರಿಕೆ ಮಾಡ್ಕೊಳ್ಬೇಕು. ಈ ನಮ್ಮ ನಮ್ಮ ಸಮುದಾಯಗಳ ಅಸ್ತಿತ್ವಕ್ಕಾಗಿ ನಾವೆಲ್ಲ ಇವತ್ತು ನಮ್ಮ ತಾಲೂಕಿನ ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಿನ ನಮ್ಮ ಸಮಾಜ ಬಾಂಧವರು ಎಲ್ಲರೂ ಸೇರಿ ಇವತ್ತು ಹೋರಾಟವನ್ನ ಯಶಸ್ವಿ ಮಾಡ್ತಾ ಇದ್ದಾರೆ. ಹತ್ತನೇ ತಾರೀಕು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ನಾವೆಲ್ಲರೂ ಕೂಡ ತೆರಳುವಂತ ಕೆಲಸವನ್ನ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಸೇವಾಲಾಲ್.